ಹಾಯ್ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ನಾವು ವರಮಹಾಲಕ್ಷ್ಮಿ ಹಬ್ಬದ ಪಟ್ಟಿ ಮಾಡೋಣ. ಯಾವ್ಯಾವ ಸಾಮಾನು ಏನೇನು ಬೇಕು ಅಂತ ಹೇಳ್ಬಿಟ್ಟು ಫಸ್ಟು ಏನೇನು ಬೇಕಾಗುತ್ತೆ ಆ ಸಾಮಾನು ನೋಡ್ಕೊಳ್ಳೋಣ. ಅರಿಶಿನ, ಕುಂಕುಮ, ಗೆಜ್ಜೆ ವಸ್ತ್ರ, ವೀಳ್ಯದೆಲೆ, ಅಡಿಕೆ, ಮೂರೆಳೆ ದಾರ, ಹಸಿರು ಬಳೆ, ಬಾಳೆಹಣ್ಣು, ತುಪ್ಪ, ಬತ್ತಿಗಳು, ದೀಪದ ಎಣ್ಣೆ, ಹಾಗೆ ವಿಭೂತಿ, ಕರ್ಪೂರ, ಅರಿಶಿನದ ಕೊಂಬು, ಹೂಗಳು, ಮಲ್ಲಿಗೆ, ಗುಲಾಬಿ, ತಾವರೆ, ಸೇವಂತಿಗೆ, ಇನ್ನೊಂದು ನಿಮ್ಮ ಇಷ್ಟವಾದದ್ದು ಹೂನ, ಹಾಗೆ ಒಂದು ಹಾರನ ತಗೊಳ್ಳಿ. 5 ಥರ ಹೂನ ಹಾಕಲೇಬೇಕು. ನೆಕ್ಸ್ಟು ಹಣ್ಣುಗಳು, ಅನಾನಸ್ಸು, ಮಿಕ್ಸ್ ಹಣ್ಣು ಬರುತ್ತಲ್ವ, ಮೂಸಂಬಿ, ಆರೆಂಜು, ಆ್ಯಪಲ್ಲು, ದ್ರಾಕ್ಷಿ, ಈ ಥರ ಒಂದು 5 ಹಣ್ಣನ್ನು ತಗೊಳ್ಳಿ. ಡ್ರೈ ಫ್ರೂಟ್ಸು ಅಷ್ಟೇ 5 ಇರಬೇಕು. ಬಾದಾಮಿ, ಗೋಡಂಬಿ, ದ್ರಾಕ್ಷಿ, ಕಲ್ಸಕ್ಕರೆ, ಖರ್ಜೂರ, ಅಕ್ಷತೆ, ಹಾಗೆ ಬಿಡಿ ಹೂವು, ಕಡಲೆಬೇಳೆ ಒಬ್ಬಟ್ಟಿಗೆ, ತುಪ್ಪದ ಬತ್ತಿ, ಗಂಧ, ಧೂಪ, ಗಂಧದ ಕಡ್ಡಿ. ಇದಿಷ್ಟು ನಮಗೆ ಪೂಜೆಗೆ ಬೇಕಾಗಿರುವಂತಹ ಸಾಮಾನುಗಳು. ನೆಕ್ಸ್ಟ್ ಪಟ್ಟಿ ನೋಡೋಣ ಇವಾಗ. ನೆಕ್ಸ್ಟ್ ಏನಂತ ಅಂದರೆ ದೇವಿ ಅಲಂಕಾರಕ್ಕೆ ಏನೇನು ಬೇಕು ಅಂತ ಹೇಳ್ಬಿಟ್ಟು. ಮೊದಲಿಗೆ ದೇವಿ ಅಲಂಕಾರಕ್ಕೆ ನಾವು ಸೀರೆ ಉಡಿಸ್ತೀವಲ್ವ ದೇವರಿಗೆ, ಸೊ ಅದಕ್ಕೆ ಸೀರೆ ಬೇಕು. ಜಡೆ ಬಿಲ್ಲೆನ ಹಾಕೋರು ಕೆಲವರು ಹಾಕ್ತಾರೆ, ಹಾಕದೇ ಇದ್ದರೆ ಇಲ್ಲ. ಸೊ ನಿಮ್ಮ ಹತ್ರ ಇದ್ದರೆ ಹಾಕಿ, ಅದು ಶುದ್ಧವಾಗಿರಬೇಕು. ದೇವಿಗೆ ನೀವು ಏನೇ ಹಾಕಿದ್ರೂ ಕೂಡ ಶುದ್ಧವಾಗಿರಬೇಕು. ಹಾಲಿನಲ್ಲಿ ಅಥವಾ ಅರಿಶಿಣದ ನೀರಿನಲ್ಲೇ ತೊಳೆದು ಅದನ್ನು ಯೂಸ್ ಮಾಡಬೇಕು. ನೆಕ್ಸ್ಟ್ ಒಡವೆಗಳು, ನಮಗೆ ಏನು ಅಲಂಕಾರಕ್ಕೆ ನೀವು ತೊಗೊತೀರ ಆ ಒಡವೆಗಳು, ಓಲೆಗಳು, ಕಿವಿಗೆ ಓಲೆ ಹಾಕಲಿಕ್ಕೆ ಓಲೆ, ಮತ್ತು ತಾಯಿಗೆ ಸೀರೆ ಉಡಿಸ್ಲಿಕ್ಕೆ ಗ್ರಿಪ್ಗೆ ಅಂತ ಕೋಲು ಬೇಕು. ಸೊ ಕೋಲು, ಹಾಗೆ ಕಿರೀಟ. ಕಿರೀಟ ಕೆಲವರು ಹಾಕ್ತಾರೆ, ಕೆಲವರು ಹಾಕಲ್ಲ. ಸೊ ನಿಮ್ಮ ಇಷ್ಟ, ಅದು ಹಾಕಿದ್ರೆ ಹಾಕ್ಬೋದು, ಹಾಕಿಲ್ಲ ಅಂತಂದರೆ ಹಾಗೆ ಕೂಡ ಮಾಡ್ಬೋದು. ನೆಕ್ಸ್ಟ್ ಬಂದು ಕಳಸದ ಚೊಂಬು. ಕಳಸದ ಚೊಂಬು ಯಾವ ಥರ ಇರಬೇಕಂದ್ರೆ ತಾಮ್ರದ್ದು ಅಥವಾ ಬೆಳ್ಳಿದಾಗಿರಬೇಕು. ನಾನು ಅಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಆ ಥರ ಇರಬೇಕು. ಅವೆರಡು ಮಾತ್ರ ಯೂಸ್ ಮಾಡಬೇಕು, ಸ್ಟೀಲ್ದೆಲ್ಲ ಯೂಸ್ ಮಾಡಬಾರ್ದು. ನೆಕ್ಸ್ಟು ದಾರ ಕಟ್ಟಲಿಕ್ಕೆ ಸೀರೆ ಮತ್ತು ಕೋಲೆಲ್ಲ ಕಟ್ಟಬೇಕಲ್ವ, ಹಾಗಾಗಿ ದಾರ ಬೇಕು. ಅದಕ್ಕೆ ದಾರ. ಲಕ್ಷ್ಮೀ ಮುಖವಾಡ. ಲಕ್ಷ್ಮೀ ಮುಖವಾಡ ಅಂತ ಅಂದರೆ ಅದು ಬೆಳ್ಳಿದು ಈ ಥರದ್ದು ಮಾತ್ರ ಆಗಿರಬಾರ್ದು, ಅದು ಗೌರಿಗೆ ಸೇರಿಕೊಳ್ಳುತ್ತೆ. ಹಾಗಾಗಿ ನಾನು ನೆಕ್ಸ್ಟ್ ತೋರಿಸಿದ್ನಲ್ಲ ಆ ಥರ ಇರಬೇಕು. ನೆಕ್ಸ್ಟ್ ಮಾವಿನ ಎಲೆ ಅಥವಾ ವೀಳ್ಯದೆಲೆ ಕಳಿಸ್ಲಿಕ್ಕೆ ಹಾಕ್ಲಿಕ್ಕೆ ಅಲ್ಲಿ ತೋರಿಸ್ತಿದ್ದೀನಲ್ವ, ಆ ಥರ ಹಾಕಲಿಕ್ಕೆ. ನೆಕ್ಸ್ಟು ಮಣೆ ಅಥವಾ ಪೀಠ. ಮಣೆ ಅದು ದೇವಿನ ಕೂರಿಸ್ಲಿಕ್ಕೆ ನಾವು ಯಾವುದಾದ್ರೂ ಮಣೆ ಮೇಲೆ ಕೂರಿಸ್ಬೇಕು. ಹಾಗಾಗಿ ಮಾವಿನ ಸೊಪ್ಪು ತೋರಣಕ್ಕೆ ಅಕ್ಕಿ ಬೇಕು. ಸೊ ನಾವು ಫಸ್ಟು ಒಂದು ಬಾಳೆ ಎಲೆನ ಇಟ್ಟು ಅದ್ರ ಮೇಲೆ ಅಕ್ಕಿ ಹಾಕಿ, ಆಮೇಲೆ ಒಂದು ರಂಗೋಲಿ ಹಾಕಿ, ಆ ನಂತರ ನಾವು ಕಳಶನ ಪ್ರತಿಷ್ಠಾಪನೆ ಮಾಡಬೇಕು. ಹಾಗಾಗಿ ಅಕ್ಕಿ ಬೇಕು. ನೆಕ್ಸ್ಟು ಬಿಳಿ ಪಂಚೆ.
ನಾವು ಪೀಠನ ಇಟ್ಟು ಅದ್ರ ಮೇಲ್ಗಡೆ ಒಂದು ಸ್ವಚ್ಛವಾದಂಥ ಬಿಳಿ ವಸ್ತ್ರನ ಹಾಸಿ, ಅದಾದಮೇಲೆ ನಾವು ಏನು ಬಾಳೆ ಎಲೆ ಇಟ್ಟು ಆಮೇಲೆ ನಾವು ಅದನ್ನು ಅಕ್ಕಿನ ಹಾಕಬೇಕು. ಹಾಗಾಗಿ ಬಿಳಿ ಪಂಚೆ ಬೇಕು. ನೆಕ್ಸ್ಟ್ ಬಾಳೆ ಎಲೆಗೆ ಆಗಲೇ ಹೇಳಿದೆ ಏನಕ್ಕೆ ಬೇಕು ಅಂದ್ಬಿಟ್ಟು. ದೀಪಗಳು ಬೇಕೇ ಬೇಕು. ದೀಪಲೆ ಕಂಬ, ಈ ಥರ ಆರತಿ ದೀಪ ಪುಟ್ಟದು ಸಣ್ಣದು ಬರುತ್ತಲ್ವ, ನಾವು ಎಲ್ಲರೂ ನೋಡಿ ಹೋದ್ಮೇಲೆ ದೇವಿಗೆ ಆರತಿ ಮಾಡಲಿಕ್ಕೆ ಆರತಿ ದೀಪ, ಬಾಳೆಕಂದು, ತಟ್ಟೆಗಳು, ತಟ್ಟೆ ಜೋಡಿಸ್ಲಿಕ್ಕೆ, ಸೊಂಟದ ಪಟ್ಟಿ, ಸೊಂಟದ ಪಟ್ಟಿ ಇರಲೇಬೇಕಲ್ವ ದೇವಿಗೆ ಅಲಂಕಾರಕ್ಕೆ, ತೆಂಗಿನಕಾಯಿ, ಹಾಗೆ ಕಂಕಣ ಸಾವಂತಿಗೆ ಹೂವಿಂದ ಮಾಡಿರುವಂಥದ್ದು, ಆ ಥರ ಕಂಕಣ ಮಾಡ್ಕೊಬೇಕು. ನೆಕ್ಸ್ಟು ಕಬ್ಬಿನ ಜಿಲ್ಲೆ, ಕಬ್ಬಿನ ಜಲ್ಲೆ ಎಲ್ಲರಿಗೂ ಗೊತ್ತು. ಕಬ್ಬಿನ ಜಲ್ಲೆ, ತಾಳಿ ಮತ್ತು ಅರ್ಶಿಣದ ಕೊಂಬು. ಅರ್ಶಿಣದ ಕೊಂಬನೇ ಶ್ರೇಷ್ಠ ತಾಳಿಗಿಂತ. ತಾಳಿ ಇಲ್ಲ ಅಂದವರು ಅರ್ಶಿಣದ ಕೊಂಬನ್ನು ಕಟ್ಬೋದು. ತಾಳಿಗಿಂತಲೂ ಅರ್ಶಿಣದ ಕೊಂಬೆ ತುಂಬ ಶ್ರೇಷ್ಠವಾದದ್ದು. ನೆಕ್ಸ್ಟು ಮಡ್ಲಕ್ಕಿ ವಸ್ತುಗಳು ಏನೇನೆಂದರೆ ಅರಿಶಿನ, ಕುಂಕುಮ, ಕೊಬ್ಬರಿ, ಬೆಲ್ಲದಚ್ಚು, ಬಳೆ, ಬ್ಲೌಸ್ ಪೀಸು, ಬಾಗಿನ ಸೆಟ್ಟು, ಹುರ್ಗಡ್ಲೆ ಮತ್ತು ಅಥವಾ ಡ್ರೈ ಫ್ರೂಟ್ಸು, ಹೂವು, ಅಕ್ಕಿ. ಇದಿಷ್ಟು ಮಡ್ಲಕ್ಕಿ ವಸ್ತುಗಳು. ಮಡ್ಲಕ್ಕಿ ತಾಯಿಗೆ ಮಡ್ಲಕ್ಕಿ ಹಾಕಬೇಕಲ್ವ, ಹಾಗಾಗಿ. ನೆಕ್ಸ್ಟ್ ದೇವಿ ಮುಂದೆ ತಟ್ಟೆ ಜೋಡಿಸಲು ಏನೇನು ಜೋಡಿಸ್ಬೋದು ಅಂತ ಹೇಳ್ತೀನಿ. 5 ಅಥವಾ 9 ಅಥವಾ 12 ತಟ್ಟೆಗಳನ್ನ ಜೋಡಿಸ್ಬೇಕು. ನೆಕ್ಸ್ಟು ಮನೆಯಲ್ಲೆಲ್ಲ ಒಂದಷ್ಟು ತಿಂಡಿಗಳು ಮಾಡ್ಕೊಂಡಿರ್ತೀವಲ್ಲ, ಅದು ಹೋಳಿಗೆ, ಕರ್ಜಿಕಾಯಿ, ರವೆ ಉಂಡೆ, ಚಿರೋಟಿ, ಚಕ್ಲಿ, ನಿಪ್ಪಟ್ಟು, ಈ ಥರ ಮಾಡೋರು ತುಂಬ ಥರ ಮಾಡ್ಬೋದು. ಈ ಥರ ಒಂದಷ್ಟು ತಟ್ಟೆಗಳು, ಹಾಗೆ ಒಂದು ತಟ್ಟೆಲಿ ಹಣ, ಬಳೆ, ಮಡ್ಲಕ್ಕಿ, ಅರಿಶಿನ, ಕುಂಕುಮ, ಅಕ್ಷತೆ ಇದಿರಲೇಬೇಕು. ಹಣ್ಣುಗಳು, ನೈವೇದ್ಯ, ಹಾಗೆ ಡ್ರೈ ಫ್ರೂಟ್ಸು. ನೆಕ್ಸ್ಟು
ಕಳ್ಸಕ್ಕೆ ಹಾಕುವಂಥ ವಸ್ತುಗಳು ಮೊದಲಿಗೆ ಅರಿಶಿನ, ಕುಂಕುಮ, ಕೆಂಪು ಹೂವು, ಅಕ್ಷತೆ, ಗೋಮೂತಿ ಚಕ್ರ, ಅದನ್ನು ಕೆಲವ್ರು ಹಾಕ್ತಾರೆ, ಕೆಲವ್ರು ಹಾಕಲ್ಲ. ಲಾವಂಚ ಇವೆರಡೂ ಅಷ್ಟೇ, ಆದರೆ ಹಾಕಿದ್ರೆ ಒಳ್ಳೆಯದು. ಚಿನ್ನ ಅಥವಾ ಬೆಳ್ಳಿ, 5 ರೂಪಾಯಿ ಅಥವಾ 10 ರೂಪಾಯಿದು ಗೋಲ್ಡ್ ಕಾಯಿನು, ಎಲೆ ಮತ್ತು ಅಡಿಕೆ. ಕೆಲವರು ಡ್ರೈ ಫ್ರೂಟ್ಸ್ ಕೂಡ ಹಾಕ್ತಾರೆ. ಡ್ರೈ ಫ್ರೂಟ್ಸು ಹಾಕೋ ಅವಶ್ಯಕತೆ ಏನಿರಲ್ಲ, ಯಾಕೆ ಅಂತಂದರೆ ಅದು ಸ್ಮೆಲ್ ಬಂದುಬಿಡುತ್ತೆ ಕೆಲವರು 3 ದಿನ ಇಡೋದ್ರಿಂದ. ಸೊ ಹಾಗಾಗಿ ಡ್ರೈ ಫ್ರೂಟ್ಸ್ ಏನು ಬೇಡ. ಹೊಸ್ದಾಗಿ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸೋರಿಗೆ ಈ ವ್ಲಾಗ್ ಯೂಸ್ ಆಗ್ತು ಅಂತ ಅನ್ಕೊಂಡು.